ಹಾಯ್ ಹಲೋ ನಮಸ್ತೆ, welcome to Sowmya Siri Kannada. ಇವತ್ತಿನ ಈ ವಿಡಿಯೋದಲ್ಲಿ ಯುಗಾದಿ ಹಬ್ಬದ ಪ್ರಯುಕ್ತ ಯುಗಾದಿ ಹಬ್ಬದ ದಿನ ಪೂಜೆನ ಯಾವ ಸಮಯದಲ್ಲಿ ಮಾಡಬೇಕು, ಪೂಜೆಗೆ ಶುಭ ಮುಹೂರ್ತ ಯಾವುದು ಅಂತ ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತಾ ಇದ್ದೀನಿ. ಯುಗಾದಿ ಹಬ್ಬ ನಮ್ಮೆಲ್ಲರ ಹಿಂದೂಗಳ ಪಾಲಿನ ಹೊಸ ವರ್ಷನೇ ಅಂತಲೇ ಹೇಳ್ಬೋದು. ಈ ವರ್ಷ ಅಂದರೆ ಎರಡು ಸಾವಿರದ ಇಪ್ಪತ್ತೈದನೇ ಮಾರ್ಚ್ ಮೂವತ್ತನೇ ತಾರೀಕು ಭಾನುವಾರದ ದಿವಸ ಬಂದಿದೆ. ಮೊದಲಿಗೆ ಯುಗಾದಿ ಹಬ್ಬದ ತಿಥಿ ಯಾವಾಗ ಆರಂಭವಾಗಿ ಯಾವಾಗ ಅಂತ್ಯ ಆಗುತ್ತೆ ಅನ್ನೋದನ್ನು ತಿಳ್ಕೊಳ್ಳೋಣ. ನಂತರ ಶುಭ ಮುಹೂರ್ತನ ತಿಳಿಸ್ಕೊಡ್ತೀನಿ. ಯುಗಾದಿ ಹಬ್ಬ ಪ್ರತಿ ವರ್ಷವೂ ಕೂಡ ಚೈತ್ರ ಅಮಾವಾಸ್ಯೆಯ ದಿವಸ ಪ್ರತಿಪಾದ ತಿಥಿಯಲ್ಲಿ ಬರುತ್ತೆ. ಪ್ರತಿಪಾದ ತಿಥಿ ಯಾವಾಗ ಆರಂಭ ಆಗಿ ಯಾವಾಗ ಅಂತ್ಯ ಆಗುತ್ತೆ ಅಂತ ಇವಾಗ ತಿಳಿಸ್ಕೊಡ್ತೀನಿ. ಮಾರ್ಚ್ ಇಪ್ಪತ್ತೊಂಬತ್ತನೇ ತಾರೀಕು ಶನಿವಾರದ ದಿವಸ ಸಂಜೆ ಐದು ಗಂಟೆ ಐವತ್ತೇಳು ನಿಮಿಷಕ್ಕೆ ಪ್ರತಿಪಾದ ತಿಥಿ ಆರಂಭವಾಗಿ ಮಾರ್ಚ್ ಮೂವತ್ತನೇ ತಾರೀಕು ಮಧ್ಯಾಹ್ನ ಎರಡು ಗಂಟೆ ಹತ್ತೊಂಬತ್ತು ನಿಮಿಷಕ್ಕೆ ಯುಗಾದಿ ತಿಥಿ ಅಥವಾ ಪ್ರತಿಪಾದ ತಿಥಿ ಅಂತ್ಯವಾಗುತ್ತೆ. ಹೆಚ್ಚಿನ ಪ್ರಮಾಣದ ತಿಥಿ ಏನಿದ್ರು ಮಾರ್ಚ್ ಹೆಚ್ಚಿನ ತಿಥಿ ಏನಿದ್ರು ಮಾರ್ಚ್ ಮೂವತ್ತನೇ ತಾರೀಕು ಭಾನುವಾರ ಬಂದಿರೋದ್ರಿಂದ ಹಬ್ಬವನ್ನು ಅವತ್ತಿನ ದಿವಸನೇ ಆಚರಣೆ ಮಾಡಲಾಗುತ್ತೆ. ಜೊತೆಗೆ ಯಾವುದೇ ಆಗಲಿ ವ್ರತವಾಗಲಿ ಸೂರ್ಯ ಉದಯವಾಗುವಂತಹ ತಿಥಿಯಲ್ಲಿ ಯಾವ ದಿನ ಬಂದಿರುತ್ತೋ ಅವತ್ತಿನ ದಿನ ಆಚರಣೆ ಮಾಡಬೇಕು ಅಂತ ಹೇಳ್ತಾರೆ. ಯಾವ ಸಮಯದಲ್ಲಿ ಪೂಜೆನ ಮಾಡಬೇಕಾಗತ್ತೆ ಅಂದರೆ ಅವತ್ತಿನ ಶುಭ ಮುಹೂರ್ತ ಅಂದರೆ ಯುಗಾದಿ ಹಬ್ಬದ ದಿವಸ ಬೆಳಗ್ಗೆ ಬ್ರಾಹ್ಮಿ ಮುಹೂರ್ತದಲ್ಲಿ ಪೂಜೆ ಮಾಡೋದ್ರಿಂದ ತುಂಬ ಒಳ್ಳೆಯದು ಅಂತ ಹೇಳ್ತಾರೆ. ಬ್ರಾಹ್ಮಿ ಮುಹೂರ್ತ ಅಂದರೆ ಬೆಳಗಿನ ಜಾವ ಸೂರ್ಯ ಉದಯ ಆಗೋಕ್ಕಿಂತ ಮುಂಚೆ ಈ ಸಮಯನ ಬ್ರಾಹ್ಮಿ ಮುಹೂರ್ತ ಅಂತ ಕರೆಯಲಾಗುತ್ತೆ. ಈ ಸಮಯದಲ್ಲಿ ನೀವು ಯಾವುದೇ ಪೂಜೆ ಪುನಸ್ಕಾರಗಳನ್ನ ಮಾಡೋದ್ರಿಂದ ಬೇಗ ನೆರವೇರುತ್ತೆ ಅಂತಲೇ ಹೇಳ್ತಾರೆ. ಹಾಗೆ ಈ ಸಮಯದಲ್ಲಿ ನಾವು ಕೋರ್ಕೊಳ್ಳುವಂಥ ಕೋರಿಕೆಗಳು ಸಹ ನೆರವೇರುತ್ತೆ ಅಂತ ಹೇಳಲಾಗುತ್ತೆ. ಈ ಸಮಯದಲ್ಲಿ ಮಾಡೋ ಪೂಜೆಗಳು ಯಾವುದೇ ವಿಘ್ನಗಳಿಲ್ದಿರೆ ನಿರ್ವಿಘ್ನವಾಗಿ ನೆರವೇರುತ್ತೆ ಅಂತಲೇ ಹೇಳಲಾಗುತ್ತೆ. ಬ್ರಾಹ್ಮಿ ಮುಹೂರ್ತದಲ್ಲಿ ಪೂಜೆ ಮಾಡೋದು ತುಂಬಾ ವಿಶೇಷ ಅಂತಲೇ ಹೇಳ್ಬೋದು. ನಾಲ್ಕೂವರೆಯಿಂದ ಐದೂವರೆವರೆಗೂ ಸಮಯ ಇದೆ. ಇದು ಬ್ರಾಹ್ಮಿ ಮುಹೂರ್ತನೇ ಆಗಿರುತ್ತೆ. ಅಷ್ಟು ಬೇಗ ಪೂಜೆನ ಮಾಡೋಕ್ಕಾಗಲ್ಲ ಅನ್ನೋದೇ ಆದರೆ ಮಧ್ಯಾಹ್ನ ಎರಡು ಹತ್ತೊಂಬತ್ತರಿಂದ ಈ ಸಮಯದಲ್ಲೂ ಸಹ ನಾವು ಮಾಡ್ಬೋದು. ಈ ಸಮಯದಲ್ಲಿ ರಾಹುಕಾಲ ಯಮಗಂಡಕಾಲ ಬಿಟ್ಟು ಬೇರೆ ಯಾವುದೇ ಸಮಯದಲ್ಲೂ ಕೂಡ ನೀವು ಪೂಜೆನ ಮಾಡಬಹುದು. ಆದಷ್ಟು ಹನ್ನೊಂದು ಗಂಟೆ ಒಳಗಡೆನೆ ಪೂಜೆ ಮಾಡೋದಕ್ಕೆ ಪ್ರಯತ್ನ ಪಡಿ. ಅಂದರೆ ಮಧ್ಯಾಹ್ನದ ಮೇಲೆ ನಾವು ಪೂಜೆ ಮಾಡಿದ್ರೆ ದೇವರುಗಳಿಗೆ ಅಷ್ಟೊಂದು ಅರ್ಪಿತವಾಗೋದಿಲ್ಲ ಅಂತಲೇ ಹೇಳ್ತಾರೆ. ಯುಗಾದಿ ಹಬ್ಬದ ಹಿಂದಿನ ದಿವಸನೇ ಪೂಜೆಗೆಲ್ಲ ಏನೇನು ಬೇಕೋ ಅದು ಕೂಡ ಸಿದ್ಧತೆ ಮಾಡ್ಕೊಳ್ಳಿ. ಯುಗಾದಿ ಹಬ್ಬದ ದಿವಸ ಹನ್ನೊಂದು ಗಂಟೆ ಒಳಗಡೆನೆ ನೀವು ಯಾವುದೇ ತೊಂದರೆ ಇಲ್ದಿರೇನೆ ಸರಳವಾಗಿ ಪೂಜೆ ನೆರವೇರಿಸ್ಕೊಳ್ಬೋದು. ಸೊ ನೋಡಿದ್ರಲ್ವಾ ಇವತ್ತಿನ ಯುಗಾದಿ ಪೂಜೆ ಹೇಗೆ ಮಾಡಬೇಕು, ಯಾವ ಸಮಯದಲ್ಲಿ ಮಾಡಬೇಕು ಅನ್ನೋದನ್ನು ನಾನು ನಿಮ್ಗೆ ತಿಳಿಸ್ಕೊಟ್ಟಿದ್ದೀನಿ. ಯಾವ ಶುಭ ಮುಹೂರ್ತದಲ್ಲಿ ಪೂಜೆ ಮಾಡಿದ್ರೆ ತುಂಬಾ ಒಳ್ಳೆಯದು ಅನ್ನೋದು ನಿಮ್ಗೆ ತಿಳ್ಕೊಂಡಿದೆ ಅನ್ಕೋತೀನಿ. ವಿಡಿಯೋ ನಿಮಗೆ ಇಷ್ಟ ಆದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ. Thank you for watching. ಆ ದೇವರು ನಿಮ್ಮೆಲ್ರಿಗೂ ಒಳ್ಳೇದು ಮಾಡಲಿ. ಆ್ಯಂಡ್ ಒನ್ಸ್ ಅಗೇನ್ ಎಲ್ರಿಗೂ ಇನ್ ಅಡ್ವಾನ್ಸ್ ಹ್ಯಾಪಿ ಯುಗಾದಿ.